ಒಂಬೈನೂರ ಮೂವತ್ತೆರಡರಲ್ಲಿ ಡಿ ವಿ ಜಿ ಗುಂಡಪ್ಪ ಅವರು ಈ ಸಂಘವನ್ನು ಮೈಸೂರು ಮಹಾರಾಜರ ಆದೇಶದ ಅನ್ವಯ ಸ್ಥಾಪನೆ ಮಾಡಿದಂಥ ಸಂಘ ಇದು. ನಮ್ಮ ಸಂಘ ಸರ್ಕಾರದ ಅನುದಾನಕ್ಕೆ ಒಳಪಟ್ಟಂತಹ ಏಕೈಕ ಪತ್ರಕರ್ತರ ಸಂಘ. ಕರ್ನಾಟಕ ರಾಜ್ಯದಲ್ಲಿ ಈ ಸಂಘ ಒಟ್ಟು ಎಲ್ಲ ಮೂವತ್ತೊಂದು ಜಿಲ್ಲೆಗಳನ್ನ ಒಳಗೊಂಡು ಒಂಬತ್ತು ಸಾವಿರ ಸಂಖ್ಯೆಯ ಸದಸ್ಯರನ್ನ ಹೊಂದಿರತಕ್ಕಂಥ ಸಂಘ. ಜಿಲ್ಲೆಯಲ್ಲಿ ಹೆಚ್ಚು ಕಮ್ಮಿ ಹತ್ತಿರ ಹತ್ತಿರ ಮುನ್ನೂರರ ಸಂಖ್ಯೆಯಲ್ಲಿ ನಮ್ಮ ಸಂಘದ ಸದಸ್ಯರಿದ್ದಾರೆ. ಹಾಸನ ನಗರದಲ್ಲಿ ನೂರ ಮೂವತ್ತೈದು ನಮ್ಮ ಸಂಘದ ಸದಸ್ಯರಿದ್ದಾರೆ. ಪೊಲೀಸ್ ಮತ್ತು ಪತ್ರಕರ್ತರ ನಡುವೆ ಅನೇಕ ವರ್ಷಗಳಿಂದ ಉತ್ತಮ ಬಾಂಧವ್ಯವಿದೆ. ಹಾಗಾಗಿ ಕಳೆದ ಹಲವಾರು ವರ್ಷಗಳಿಂದಲೂ ನಮ್ಮ ಸಂಘ ಹೊಸದಾಗಿ ಬಂದ ಬಂದಂತಹ ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿಯವರನ್ನ ಸಂಘಕ್ಕೆ ಆಹ್ವಾನ ನೀಡಿ ಆ ಮೂಲಕ ಅವರನ್ನು ಗೌರವಿಸ್ತಕ್ಕಂಥ, ಅದ್ರ ಮೂಲಕ ನಮ್ಮ ಪತ್ರಕರ್ತರು ಮತ್ತು ಪೊಲೀಸ್ ಇಲಾಖೆ ನಡುವಿನ ಬಾಂಧವ್ಯವನ್ನು ವೃದ್ಧಿಗೊಳಿಸ್ಕೊಳ್ತಕ್ಕಂಥದ್ದು ಇದರ ಮುಖ್ಯ ಉದ್ದೇಶ. ಆ ನಿಟ್ಟಿನಲ್ಲಿ ಒಂದು ಭಾವನಾತ್ಮಕ ಸಂಬಂಧ ಪತ್ರಕರ್ತರು ಮತ್ತು ಪೊಲೀಸ್ ಇಲಾಖೆಯ ನಡುವೆ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಅನೇಕ ಅಪರಾಧ ಪ್ರಕರಣಗಳಿರ್ಬೋದು ಮತ್ತು ಮತ್ತಿತರ ಅವಘಡಗಳ ಸನ್ನಿವೇಶಗಳಲ್ಲಿ ಸಂಪರ್ಕದ ಕೊರೆ ಕೊರತೆ ಅಥವಾ ಸಮನ್ವಯದ ಕೊರತೆಯಿಂದ ಸಮಾಜಕ್ಕೆ ತಪ್ಪು ಸಂದೇಶಗಳು ಹೋಗುವಂಥ ಅವಕಾಶ ಇರುತ್ತೆ. ಹಾಗಾಗಿ ಪತ್ರಕರ್ತರು ಮತ್ತು ಪೊಲೀಸ್ ಇಲಾಖೆ ನಡುವೆ ಒಳ್ಳೆಯ ಬಾಂಧವ್ಯ ಇದ್ದರೆ ಸಮಾಜದ ಸಮಾಜಕ್ಕೂ ಕೂಡ ಒಳ್ಳೆಯ ಸಂದೇಶವನ್ನು ಕೊಡ್ಬೋದು ಅನ್ನೋದು ನಮ್ಮ ಸಂಘದ ಮತ್ತು ನಮ್ಮೆಲ್ಲರ ಪತ್ರಕರ್ತರ ಮೂಲ ಉದ್ದೇಶ. ಹಾಗಾಗಿ ಹೊಸದಾಗಿ ನಮ್ಮ ಜಿಲ್ಲೆಗೆ ಬಂದಿರತಕ್ಕಂಥ ಶುಭಾನ್ವಿತಾ ಮೇಡಮ್ ಅವರು ಕೂಡ ಈ ನಮ್ಮ ನಡುವಿನ ಬಾಂಧವ್ಯವನ್ನು ಮುಂದುವರಿಸ್ಕೊಂಡು ಇಲಾಖೆ ಮತ್ತು ಆಯಾ ಸಂದರ್ಭಗಳಲ್ಲಿ ಆಕಸ್ಮಿಕವಾಗಿ ಘಟಿಸ್ತಕ್ಕಂಥ ಅವಘಡಗಳ ಬಗ್ಗೆ ಮಾಹಿತಿಯನ್ನು ತಮ್ಮ ಇಲಾಖೆ ಮೂಲಕ ಕೊಡುವ ಮೂಲಕ ಸಮಾಜಕ್ಕೆ ಸಂದೇಶವನ್ನು ನಾವು ತಲುಪಿಸಲು ಸಹಾಯ ಮಾಡಬೇಕು ಅಂತೇಳಿ ಕೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ಆಹ್ವಾನ ತಮ್ಮ ನಮ್ಮ ಆಹ್ವಾನವನ್ನು ಮನ್ನಿಸಿ ಬಂದಂಥ ಅವರಿಗೆ ಸಂಘದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.